ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಜಗದೀಶ್. ಇವತ್ತು ಕೊಡಗಿನ ವಿಶೇಷವಾದಂಥ ಪಟ್ಟಣದ ಗೋಣಿಕೊಪ್ಪ ನಗರದಲ್ಲಿ ಶ್ವಾನ ಪ್ರದರ್ಶನಗಳು ಅಂದರೆ DOG SHOW ನಡೀತಾ ಇದೆ. 15ನೇ ವರ್ಷದ ಈ ಒಂದು ಯಶಸ್ವಿ ಕಾರ್ಯಕ್ರಮ ಇದರೊಳಗೆ ನಡೀತಾ ಇದೆ. ಸಾಕಷ್ಟು ಶ್ವಾನಗಳು ಇಲ್ಲಿ ಬರ್ತಾ ಇದೆ. ಶ್ವಾನ ಪ್ರಿಯರು ಕೂಡ ಬೆಳಗಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಭಾಗಕ್ಕೆ ಬರ್ತಾ ಇದ್ದಾರೆ. ಯಾವೆಲ್ಲ ಶ್ವಾನ ಬಂದಿದೆ, ಕಾರ್ಯಕ್ರಮಗಳು ಯಾವ ರೀತಿ ಇರುತ್ತೆ ಅನ್ನೋದನ್ನು ಈಗ ನಿಮಗೆ ನಾನು ಒಂದು ತೋರಿಸ್ತಕ್ಕಂಥ ಒಂದು ಪ್ರಯತ್ನನ ಮಾಡ್ತೇನೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಶಾಂತೇಶ್ ಅಂತೇಳಿ, ಚೀಫ್ ವೆಟರ್ನರಿ ಆಫೀಸರ್ ಪೊನ್ನಂಪೇಟೆ ಹಾಗೂ ಕೊಡಗು ಕೆನಲ್ ಕ್ಲಬ್ನ ಕಾರ್ಯದರ್ಶಿಯಾಗಿದ್ದೇನೆ. ಈಗ ನಾವು ಪ್ರಾರಂಭದಲ್ಲಿ ಈ ದಿನ 15ನೇ ಶ್ವಾನ ಪ್ರದರ್ಶನವನ್ನು ನಾವು ಏರ್ಪಡಿಸಿದ್ದೇವೆ. ಪ್ರಾರಂಭದಲ್ಲಿ ರಿಜಿಸ್ಟ್ರೇಷನ್ ಆಗುತ್ತೆ, ಅಂದರೆ ನೋಂದಣಿ ಆಗುತ್ತೆ. ಒಂದು ನಾಯಿಗೆ 200 ರೂಪಾಯಿ ಹಂಗೆ ನಾವು ಚಾರ್ಜ್ ಮಾಡ್ತಾಯಿದ್ದೀವಿ. ಇದು ನೋಂದಣಿ ಆದ ನಂತರ ಎಲ್ಲ ನಾಯಿ ಮಾಲೀಕರು ಅವರವರ ಸ್ಟಾಲ್ಗಳಲ್ಲಿ ಎಲ್ಲರಿಗೂ ಒಂದೊಂದು ಸ್ಟಾಲನ್ನು ರಿಸರ್ವ್ ಮಾಡಿದ್ದೇವೆ. ಆ ಸ್ಟಾಲಲ್ಲಿ ಹೋಗ್ತಾರೆ. ನಾವು ಇಲಾಖೆ ವತಿಯಿಂದ, ಲಯನ್ಸ್ ಕ್ಲಬ್ ಪಾಲಿಬೆಟ್ಟ ವತಿಯಿಂದ ಎಲ್ಲರಿಗೂ ಸಹ ಆಂಟಿ ರೇಬಿಸ್ ವ್ಯಾಕ್ಸಿನನ್ನು ಫ್ರೀಯಾಗಿ ಮಾಡ್ತಾ ಇದ್ದಾರೆ. ನಮ್ಮ ಇಲಾಖೆಯವರು ಎಲ್ಲ ಸ್ಟಾಲ್ಗಳಿಗೆ ಹೋಗಿ ವ್ಯಾಕ್ಸಿನೇಷನ್ ಮಾಡ್ತಾ ಹೋಗ್ತಾರೆ. ಈ ರಿಜಿಸ್ಟ್ರೇಷನ್ ಆದ ನಂತರ ಎಷ್ಟು ನಾಯಿ ಬಂದಿದೆ ಅಂತೇಳಿ ನೋಡಿ ತಳಿವಾರು ನಾವು ಜಡ್ಜಿಂಗನ್ನು ಸ್ಟಾರ್ಟ್ ಮಾಡ್ತಾ ಹೋಗ್ತೇವೆ.
ನನ್ನ ಹೆಸರು ಸುಮಿತ್ರಾ ಅಂತ. ನನ್ನ ಮಗನ ಹೆಸರು ಪುಲಿಕೇಶಿ ಹ್ಯಾಪಿ ಅಂತ. ನಾವು ಆತೂರಿಂದ ಹಂಚಿನ ಮನೆಯಿಂದ ಬಂದಿದ್ದೀನಿ. ಇಲ್ಲಿ DOG SHOW ಇದೆ ಅಂತ ಗೊತ್ತಾಯಿತು, ಅದರಿಂದ ಬಂದಿದ್ದೀನಿ. ಇದೇ ಫಸ್ಟ್ ಟೈಮ್ ಬಂದಿರೋದು. ಹೆಂಗಿರುತ್ತೋ ಏನೋ ನೋಡಬೇಕು. ಮತ್ತು ಇವನ್ನ ನಾವು ನಾಯಿ ಅನ್ನೋ ಥರದಲ್ಲಿ ನೋಡಿಲ್ಲ, ನನ್ನ ಚಿಕ್ಕ ಮಗನ ಥರ ನಾನು ಸಾಕ್ತಾಯಿದ್ದೀನಿ ಅಷ್ಟೇ ಸರ್.
ಎಷ್ಟು ಟೈಮ್ ಅನ್ಸ
ಒಂದು ವರ್ಷ 8 ತಿಂಗಳಾಗಿದೆ ಈಗ. ಹಿಂಗೆ ಮನೇಲಿ ಎಲ್ಲರ ಜೊತೆನೂ ನಮ್ಮ ಮಗನ ಥರನೇ ಇರ್ತಾನೆ, ಹೇಳಿದೆಲ್ಲ ಕೇಳ್ತಾನೆ, ಹ್ಯಾಪಿಯಾಗಿ ಓಡಾಡಿಕೊಂಡು.
ಮನೇಲೆಲ್ಲ ಯಾರ ಜೊತೆ ಹೆಂಗಿರ್ತಾರೆ?
ಇವನು ಒಂದಿನ ಇಲ್ಲಾಂದರೆ ನಮಗೆ ಬಿಟ್ಟಿರೋಕ್ಕೂ ಆಗೋದಿಲ್ಲ, ಆ ಥರ ಇದೆ.
ಏನು ತಿಂಡಿ ಎಲ್ಲ ಕೊಡ್ತೀರಾ?
ತಿಂಡಿ ಮೊಸರನ್ನ, ಸಿರ್ಲ್ಯಾಕು, ಪೆಡಿಗ್ರಿ, ಆಮೇಲೆ ಸ್ವಲ್ಪ ವೆಜಿಟೇಬಲ್ಸು, ಎಗ್ ಎಲ್ಲ ತಿಂತಾನೆ ಸರ್. Okay, thank you.
Sir, ಇದು ಬ್ರೀಡ್ ಬಂದು ಬೆಲ್ಜಿಯಂ ಮ್ಯಾಲ್ನಾಯ್ಸ್ ಅಂತ. ಇದು ಹೈಲಿ ಟೆಂಪರ್ ಮತ್ತು ಆರ್ಮಿಲೇ ಯೂಸ್ ಮಾಡ್ತಾರೆ. ಬಿನ್ ಲ್ಯಾಡನ್ಗೆ ಇದು ಮಾಡಬೇಕಾದ್ರೆ ಇದನ್ನೇ ಕರ್ಕೊಂಡು ಈ ಬ್ರೀಡ್ನೇ ಹೆಚ್ಚಿಗೆ US army ಮತ್ತು ಇವಾಗ ಇಂಡಿಯನ್ ಆರ್ಮಿಲಿ ಜಾಸ್ತಿ ಯೂಸ್ ಮಾಡ್ತಾ ಇದ್ದಾರೆ ಸರ್. 12 ಫೀಟ್ 15 ಫೀಟ್ ಹಾಗೆ ಜಂಪ್ ಮಾಡ್ತಾ ಇದೆ. ಹೈಲಿ ಎನರ್ಜೆಟಿಕ್ ಡಾಗ್ ಸರ್ ಇದು.
ಯಾವ ರೀತಿ ನೋಡ್ಕೊಳ್ತೀರಾ ಮನೇಲಿ ಆಹಾರಗಳ?
ಸರ್, ಆಹಾರ ಅಂದರೆ ಸೇಮ್ ಆ್ಯಸ್ it is ಹೇಗಿರ್ತದೆ, ಡ್ರೈ ಫುಡ್ಡು, ಚಿಕನ್ ರೈಸ್ ಮತ್ತು ಸೂಪ್ಸ್ ಎಲ್ಲ ಕೊಟ್ಕೊಂಡು ಮೇಂಟೈನ್.
ಮನೆಯವ್ರ ಜೊತೆ ಯಾವ ರೀತಿ?
ಮನೆಯವ್ರ ಜೊತೆ ಫ್ರೆಂಡ್ಲಿ ಸರ್, ಆದರೆ ಸ್ಟ್ರೇಂಜರ್ಸ್ಗೆ ಯಾರಿಗೂ ಒಳಗಡೆ ಸೇರಿಸಲ್ಲ. ಯಾರು ನಾವು ರಿಸೀವ್ ಮಾಡಿದ್ರೆ ಮಾತ್ರ ಅದು ಇದು ಮಾಡೋಣ ಸರ್. ಹೈಲಿ ಎನರ್ಜೆಟಿಕ್, ಆರ್ಮಿಲಿ ಯೂಸ್ ಮಾಡ್ತಾರೆ.
ಎಷ್ಟು ವರ್ಷ ಗಂಟ ಇದು?
Sir, life span 14 years sir, 14 years ಗಂಟ.
ನಾನು ಸನ್ವಂಡ ಚಿನ್ನಪ್ಪ. ಇಲ್ಲಿ ಈ ಡಾಗ್ ಶೋಕ್ ಆಲ್ಮೋಸ್ಟ್ ಈಗ 6 ಇಯರ್ಸ್ ಬಂದನುಳ್ಳು. ಸೊ ಇಲ್ಲಿಗೆ ಬಪ್ಪ ವಿಷಯ ಅಂತಂಚಂಗಿ ತುಂಬ ನಾಯಿಗಳ ನೋಟ ನಂಕೋರು ತುಂಬ ನಾಯಿಡ ಪ್ಯಾಷನ್ ಉಂಡು. ಸೊ ನಂಗಡ ನಾಯಿಗಳು ಹಿಂಗಡ ಬೋರೆ ನಾಯಿಗಳು ನೋಟಕೋರು ತುಂಬ ಖುಷಿ. ಕಾಂಪಿಟಿಷನ್ ಹಚ್ಚಿಗೆ ಗಲ್ಲೊಂದೊಂದು ಇಲ್ಲ. ನಂಗೆ ನೇರಾಯ್ತು ಇಲ್ಲಿ ಬಂತು ಪಾರ್ಟಿಸಿಪೇಟ್ ಮಾಡೋದೇ ಅವ್ರು ಬಲ್ಲೆ ಥ್ರಿಲ್. ಕೊಡಗು ಗೋಣಿಕೊಪ್ಪತ್ತು ಸ್ಪೆಷಲಿ ಏನುಳ್ಳದು ನಂಗೆ ಎಲ್ಲರಿಗೂ ಭಾರಿ ஒரு ಖುಷಿರೋ ವಿಷಯ.
ಅದೇ ನಂಗೆ ಇಲ್ಲಿ ಡಾಗ್ಸ್ ಅಂಜೆ ನಂಗಕ್ಕೆಲ್ಲ ತುಂಬ ಖುಷಿ. ಸೊ ಅಂದನೆ ಇಲ್ಲಿ ಪಕ್ಕತ್ಲೆ ನಂಗಡ ಮನೆ ಇಲ್ಲೇ ಅಂದ್ರೆ ನೋಟಕ್ಕೆ ಬಂತು. ನಂಗಡ ಫ್ರೆಂಡ್ಸ್ ಡಾಗ್ಸು ಉಂಡು, ಅದನ್ನೇ ನೋಟಿಯಂಡು ಪೋಕ ಅಂತ ಬಂದೆ ಆಚೆಗೆ.
Hello, my name is Sujata. I'm from Ponnampet, and this is my dog. This breed is Labrador, and his name is Guppy, and he is 10 months old. And the nature of this dog is very friendly, and he is very emotionally attached to everyone in our house. And he doesn't bite, but he just get connected emotionally with everyone. That's the nature of this dog.
Sir, Somanna ಅಂತ. ನಾನು ಪಾಲಿಬೆಟ್ಟ ಮೇಕೂರಿಂದ. ನಾನು ಇಲ್ಲಿ ಗೋಣಿಕೊಪ್ಪ ಕೆನಲ್ ಕ್ಲಬ್ ಪಾಲಿಬೆಟ್ಟ ಶೋಗೆ ಬಂದಿದ್ದೀನಿ. ನಾನು ಗೋಣಿಕೊಪ್ಪಗೆ. ಇದು ಬಂದು ಶೋ ಒಳ್ಳೆಯ ಇದರಲ್ಲಿ ಆಗ್ತಾಯಿದೆ. ಅದಕ್ಕೆ ಗ್ರೇಟ್ ಡೇನ್ ತಳಿ ಅಂತ ಬ್ರೀಡ್ ಹಾಕಿದ್ದೀನಿ. ಮತ್ತು ಬಾಕ್ಸರ್ ಒಂದು. ಅದು ಸ್ವಲ್ಪ ಸ್ಪೆಷಲ್ ಅಂದರೆ ಹೌಸು ಗಾರ್ಡಿಂಗ್ ಎಲ್ಲ ಪರ್ಪಸ್ ಆಗುತ್ತೆ. ಮತ್ತು ಶೋನು ತುಂಬ ಇಂಟ್ರೆಸ್ಟ್ ಇದೆ, ಶೋನು ಮಾಡ್ತಾಯಿದ್ದೀನಿ. ಹಾಗೆ ನಾವು ಬ್ಯಾಂಗ್ಳೂರು, ಮೈಸೂರು, ಹಾಸನು, ಆಲ್ಮೋಸ್ಟ್ ಎಲ್ಲ ಕಡೆ ನಿಯರ್ ಬೈ ಎಲ್ಲ ಹೋಗ್ತಾಯಿದ್ದೀನಿ. ಯಾಕಂದರೆ ಬಿಸಿಲು ಈಗ ಜಾಸ್ತಿ ಜಾಸ್ತಿ ದೂರ ಟ್ರಾವೆಲ್ ಮಾಡೋಕ್ಕಾಗಲ್ಲ, ಹಾಗಾಗಿ.
ಪೆಡಿಗ್ರಿ, ಸೊ ಪಿಂಜ ರೈಸ್. ಸೊ ನಂಗಡ ಮೋಡ ಕೂಡ ಕುಸಿಲಿಪ್ಪ ಕಲ್ಚಂಡು ಮಕ್ಕಳ ಕೂಡ ಎಲ್ಲ ಚಾಯ್ ಕಲ್ಚಂಡಿಪ್ಪ. So friendly dog. Feed ನಂಗೆ ಇದಂಗೆ ಚಿಕನ್ ಕೊಡ್ಪ, ಪಿಂಜ ರೈಸ್, ಪಿಂಜ ಪೆಡಿಗ್ರಿ. ಸೊ ಅದೇ ಮ್ಯಾಗ್ ಫ್ರೆಂಡ್ಲಿ ಐತಿಪ್ಪ. ಸೊ ಮನೇಲಿ ನೀವು ದಂಡ ನಾಯಿ ಉಂಡು. ಸೊ ಹಂಗಾರೆ ಕೂಡ ಇನ್ನೂ ಚಾಯ್ತಿಪ್ಪ ಕಲ್ಚಂಡಿಪ್ಪ. So Egg ಕೊಡ್ಪ.
Every morning one egg.
So ಅನ್ನ.
ಗೋಣಿಕೊಪ್ಪದಲ್ಲಿ ಈ ದಿವಸ DOG SHOW ಇಟ್ಟಿದ್ದಾರೆ ಕೆನಲ್ ಕ್ಲಬ್ ಮತ್ತು ಹೊಸಂಗ ಸ್ವಾಮಿ ವತಿಯಿಂದ. ಅದು ನೋಡಲು ನಮ್ಮ ವಿತ್ ಸಂಸಾರ ಸಮೇತ ಬಂದು ಈ ನಾಯಿ ವಿಚಿತ್ರ ಎಲ್ಲ ಜಾತಿಯ ನಾಯಿಗಳನ್ನು ನೋಡಿ ಭಾಳ ಸಂತೋಷವಾಗಿದೆ.
ಈಗ ತಾನೇ Receipt ಬರ್ಕೊಂಡು
Thank you.
DOG SHOW 2023 ಎಲ್ಲ ಫ್ಯಾಮಿಲಿ ಬಂದ್ಬಿಟ್ಟು ಎಲ್ಲ ನೋಡಿದ್ವಿ, ತುಂಬ ಖುಷಿ ಆಯಿತು. ಸೊ ಇಲ್ಲಿ ವೆರೈಟೀಸ್ ಆಫ್ ಡಾಗ್ಸ್ ಇದೆ. ಸೊ ಮಕ್ಕಳೆಲ್ಲ ತುಂಬ ಎಂಜಾಯ್ ಮಾಡ್ತಾರೆ ನೋಡೋಕ್ಕೆ.
ನಾಣಯ್ಯ PS ಒಂದು ಪಾಡ್ಯಂಡ ನಾಣಯ್ಯ RG ವಿರಾಜ್ಪೇಟ್ಲಿಂದ ಬಂದೆ. This is Pablo, American bully, 2 year old ನಾವು. ಇದು ಫಸ್ಟ್ ಟೈಮ್ ಡಾಗ್ ಶೋಗೆ ಬಂದೆ.
Food normal, chicken liver, rice and some exercise every day.
Dog show 2023, dog show 2023ಯ ತೀರ್ಪುಗಾರರಾಗಿ Doctor Jayaramaiah, President, Kannada Animal Welfare Association Karnataka ಹಾಗೂ member, Kennel Club of India, doctor Shadakshara Murthy ಹಾಗೂ ಡಾಕ್ಟರ್ CS Arun ಇವರು ತೀರ್ಪುಗಾರರಾಗಿ ಆಗಮಿಸಿದ್ದಾರೆ.
Very close, very friendly. ಎಲ್ಲರೂ aggressive dog ನೋಡುವ ಆಚೆಂಗಿ ಇದು ಬಿಲ್ಡ್ ಅನ್ನೋದೇ ಬಾರೆ very user friendly ನೋಡೋಲು. ದಾರ್ಕು ಇಂದು ಹಾರ್ಮ್ ಮಾಡಿತ್ಲೆ.
ಶ್ವಾನ ಮಾಲೀಕರು ಶಾಮಿಯಾನ ಮ್ಯಾನೇಜ್ ಮಾಡ್ತಾ ಇರ್ತಕ್ಕಂಥ ವ್ಯಕ್ತಿಗಳು
ನಂಗೆ ಗೋಣಿಕೊಪ್ಪತ್ರ ಹಿಂಗ. ಸೊ ಇದಂಗ ನಂಗೆ ಇಂಡ ಪೆದ ಮಿಕ್ಕು ಒಂದು. ಸೊ ಹಿಂಗ ಲೈಕ್ ಚಿಕನ್ ಮಟನ್ ಎಲ್ಲ ತಿಂಬ ಇದು. ಸೊ ನಂಗೆ ಇದನ್ನ ಬುಟ್ಟಿ ತಿಪ್ಪಕ ಇಲ್ಲ, because ಎಂತ ಇದು ನಂಗೆ ಬುಟ್ಟಿದು ಇಪ್ಪಲ್ಲ ಎಲ್ಲಿಗೆ ಪೋಪಸ್ ಲೈಕ್ ಕಿಡ್ರನೆ ಕಿಪ್ಪ ನಂಗಡ ಕೂಡ. ಸೊ ತುಂಬ friendly in nature dog. So I love him.
ನಂಬರ್ನ ಪಡ್ಕೊಳ್ಬೇಕು ಅಂತ ಹೇಳಿ ಕೇಳ್ಕೊಳ್ತೇವೆ.
ನಾನು ಮಲ್ಚೆರೆ ಯಶೋಧ ದೇವಯ್ಯ.
ವ್ಯಾಕ್ಸಿನೇಷನ್ ಮಾಡಲಿಕ್ಕೆ ಬಂದಾಗ ದಯವಿಟ್ಟು ಸರಿಯಾದ ರೀತಿಯಲ್ಲಿ ವ್ಯಾಕ್ಸಿನೇಷನ್ ಅನ್ನ ಮಾಡಿಸ್ಕೊಳ್ಬೇಕು.
ನನ್ನ ಡಾಗಿ ಏಂಜಲ್ ಅಂದು. ಅವ ಭಾರಿ ಫ್ರೆಂಡ್ಲಿ. ಅವಕ್ಕೆ 10 ಇಯರ್ಸ್ ಆಯ್ತು.
ಈ ಒಂದು ಆಂಟಿ ರೇಬಿಸ್ ವ್ಯಾಕ್ಸಿನೇಷನ್ ಅನ್ನ ಲಯನ್ಸ್ ಕ್ಲಬ್ ಪಾಲಿಬೆಟ್ಟ ಇವರ ವತಿಯಿಂದ ಪ್ರಾಯೋಜನೆ ಮಾಡಲಾಗಿದೆ.
ನಂಗೆ ಅವ್ರ ಕುಂಜಿನ ಸಾಕ್ತದಕ್ಕೆ ಸಾಕೇನುಂಡು. ಸೊ ಇಂದ ಅವಳ ಡಾಗ್ ಶೋಕ್ಕೆ ಕೂಟೇನು ಬಂದೆ.
ಸರ್, ನಾವು ಮೈಸೂರಿಂದ ಬಂದಿದ್ದೀವಿ. ಎಲ್ಲರೂ ಬ್ರೀಡರ್ಸೇ ಇಲ್ಲಿರೋದು. ಮೋಸ್ಟ್ ಆಫ್ ಆಲ್ ನಾವು ಬಂದಿರೋದು ಮೈಸೂರಿಂದ. ಸೊ ಈಗ ನಾವು ಡಾಗ್ ಶೋಗೆ ಬಂದಿದ್ದೀವಿ. ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ತುಂಬ ಚೆನ್ನಾಗಿ ಒಳ್ಳೊಳ್ಳೆ ನಾಯಿಗಳೆಲ್ಲ ಬಂದಿದೆ, ಒಳ್ಳೊಳ್ಳೆ ಶ್ವಾನಗಳು ಬಂದಿದೆ, ತುಂಬ ಖುಷಿ ಆಗ್ತಿದೆ.
ಶ್ವಾನ ಮಾಲೀಕರು ತಮ್ಮ ಶ್ವಾನಗಳನ್ನ ಮೊದಲ ಕೌಂಟರ್ನಲ್ಲಿ ರಿಜಿಸ್ಟ್ರೇಷನ್ ಮಾಡಿಸಿ ಚೆಸ್ಟ್ ನಂಬರ್ ಅನ್ನ ಪಡ್ಕೊಂಡು ನಂತರ ಕಂಪಾರ್ಟ್ಮೆಂಟ್ಗೆ ತರಬೇಕು ಅಂತ ಹೇಳಿ ಕೇಳ್ಕೊಳ್ತೇವೆ.
ನಾವು ಇದು ಬಂದು ಮ್ಯಾಲ್ಟೀಸ್, ಇದು ಅದು ಬಂದು ಹುಲಿಕೋಟ್ ಹಸ್ಕಿ, ಅದು ಹುಲಿಕೋಟ್ ಹಸ್ಕಿ ರಿಟ್ರೀವರ್ ತಂದಿದ್ದೀವಿ, ಸಿಡ್ಜು ತಂದಿದ್ದೀವಿ. ಇವ್ರು ನಮ್ಮ ಸ್ನೇಹಿತರು ತೇಜಸ್ ಅಂತ ಹೇಳಿ, ಅವರು ಕೂಡ ಬ್ರೀಡರೇ.
ಒಂದಕ್ಕಿಂತ ಹೆಚ್ಚಿನ ಶ್ವಾನಗಳನ್ನು ತಂದಿರತಕ್ಕಂಥ ಮಾಲೀಕರು ಆಯಾ ಬ್ರೀಡ್ಗಳಿಗೆ ನೀಡಿದಂತಹ ಚೆಸ್ಟ್ ನಂಬರ್ ಅನ್ನ ಸರಿಯಾದ ರೀತಿಯಲ್ಲಿ ಧರಿಸ್ಕೊಳ್ಬೇಕು ಅಂತ ಹೇಳಿ ಕೇಳ್ಕೊಳ್ತೇವೆ.
ಎಲ್ಲರೂ ಮೋಸ್ಟ್ ಆಫ್ ಆಲ್ ಇರೋರೆಲ್ಲರೂ ಬ್ರೀಡರೇ. ತುಂಬ ಖುಷಿ ಆಗ್ತಿದೆ. ಮುಂದೆ ನೋಡಬೇಕು ಏನಾಗುತ್ತೆ ಏನು ಶೋ ಅಂತ. ಪಾರ್ಟಿಸಿಪೇಟ್ ಮಾಡೋಣ
ನಿಮ್ಮ ಫ್ರೆಂಡ್ಲಿ ಒಟ್ಟಿಗೆ ಹೇಗಿರ್ತದೆ ಫ್ಯಾಮಿಲಿ ಒಟ್ಟಿಗೆ?
ಸರ್. ತುಂಬ ಚೆನ್ನಾಗಿರ್ತೀವಿ ನೋಡಿ. ಅವರು ಮೈಸೂರಿಂದ, ಅವರು ಬೇರೆ ಕೆನೋಲು, ನಾವು ಬೇರೆ ಕೆನೋಲ್. ಬಂದಾಗ ಒಟ್ಟಿಗೆ ಕೋಆರ್ಡಿನೇಟಾಗಿ ತುಂಬ ಚೆನ್ನಾಗಿ ಇದ್ದೀವಿ. ಎರಡು ಇದ್ದಿದ್ದು ಒಂದು ಮಾಡ್ಕೊಂಬಿಟ್ಟಿದ್ದೀವಿ. ಒಂಥರ ಚೆನ್ನಾಗಿದೆ, ಒಳ್ಳೆ ಟೈಮ್ ಪಾಸ್ ಅನ್ನೋದಕ್ಕಿಂತ ಹೆಚ್ಚಾಗಿ ನಾಯಿಗಳ್ನ ತೋರಿಸೋದು, ಇದ್ರ ಬಗ್ಗೆ ಲವ್ ಇರೋರಿಗೆ ಎಕ್ಸ್ಪೋಸ್ ಮಾಡೋದು, ನಾಯಿ ಹೇಗೆ ಏನು ಇದ್ರ ಬಗ್ಗೆ ನಮ್ಗೆ ಗೊತ್ತಿರೋಂಥ ನಾಲೆಜ್ ಕೂಡ ತಿಳಿಸೋದು ಒಂಥರ ಖುಷಿ ಅನಿಸುತ್ತೆ ಸರ್. ಸರ್, ಇದು ನೀವು ಯಾವುದೇ ಒಂದು ನಾಯಿನ ಮನೆಗೆ ತೊಗೊಂಡೋಗ್ಬೇಕಾದ್ರೆ ಒಳ್ಳೆ ಬ್ರೀಡರ್ ಹತ್ರ ತೊಗೊಬೇಕು ಫಸ್ಟ್ ಆಫ್ ಆಲ್.
ಅದೇ ರೀತಿ best breeds trophies and e learning tablet ಇದನ್ನು ಸಹ ನೀಡ್ತಾ ಇರೋರು ಜಾರ್ಖಂಡ್ ಪೆಟ್ ಶಾಪ್ ಗೋಣಿಕೊಪ್ಪ.
ಅದಾದಮೇಲೆ next ಒಳ್ಳೆ ಬ್ರೀಡರ್ ಹತ್ರ ತೊಗೊಂಡ್ಮೇಲೂ ಕೂಡ ಯಾವುದು ನಿಮಗೆ ಸೆಟ್ ಆಗುತ್ತೆ ಮನೆಗೆ ಅನ್ನೋದು ಫಸ್ಟು ಮೆಂಟಲಿ ಪ್ರಿಪೇರ್ಡ್ ಆಗಿರಬೇಕು. ಈಗ ತುಂಬ ಚಿಕ್ಕದಾಗಿರುತ್ತೆ, ಕಂಜೆಸ್ಟೆಡ್ ಆಗಿರುತ್ತೆ, ಆವಾಗ ನೋಡಿ ಮ್ಯಾಲ್ಟೀಸ್ ಎಲ್ಲ ಸಾಕ್ಬೋದು. ಇದು ಅಪಾರ್ಟ್ಮೆಂಟಲ್ಲೂ ಕೂಡ ಸಾಕ್ಬೋದು, ಪ್ರತಿಯೊಂದು ಕಡೆಯೂ ಕ್ಯಾರಿ ಕೂಡ ಮಾಡ್ಬೋದು.
ಅದೇ ರೀತಿ ಚಾಂಪಿಯನ್ ಟ್ರೋಫೀಸ್ ಸ್ಪಾನ್ಸರ್ ಮಾಡಿರೋರು ಮಿಸ್ಟರ್ ಅಂಡ್ ಮಿಸ್ಸಸ್ ಕೋಚಂಡ ಎಂ ಪುಟ್ಟ ಮತ್ತು
ನೀವು ತುಂಬ ಟ್ರಾವೆಲ್ ಮಾಡ್ತಾ ಇದ್ದೀರಾ, ಒಂದು ಕಡೆ ಇರೋಕ್ಕಾಗಲ್ಲ ಅಂದರೆ ಚಿಕ್ಕದು ಒಂದು ಶ್ವಾನ ಸಾಕಿದ್ರೆ ನಿಮ್ಗೆ ಎಲ್ಲಿಗೆ ಬೇಕಾದ್ರೂ ಕ್ಯಾರಿಯಬಲ್ ಆಗು ಕೂಡ ಇರುತ್ತೆ.
ಫ್ಯಾಮಿಲಿ.
ನಿಮ್ಮ ಗಾರ್ಡಿಂಗ್ ಪರ್ಪಸ್ಸಿಗೆ ಬಂದರೆ ಯಾವುದು ಅನ್ನೋದು ಮೇಯ್ನ್ ಇದಾಗುತ್ತೆ.
ಇವರು ನಮ್ಮಲ್ಲೇ ಡಾಕ್ಟರ್ ಆಗಿದ್ದಂತಹ ಡಾಕ್ಟರ್ KP
ನಾವು ಫಸ್ಟು ನಮ್ಗೆ ಯಾವ್ದು ಸೆಟ್ ಆಗುತ್ತೆ ಅನ್ನೋದು ಬೇಕು.
ಇದ್ರ ಬಗ್ಗೆ ಹೇಳಬೇಕು ಅಂದರೆ ಏನಿಲ್ಲ ಸರ್, ಒಳ್ಳೆ ಕ್ವಾಲಿಟಿ ಪಪ್ಪಿ ಒಳ್ಳೆ ಬ್ರೀಡರ್ ಹತ್ರ ತೊಗೊಂಡ್ರೆ ನೀವು ಏನು ಕಂಪ್ಲೇಂಟ್ಸ್ ಇರೋದಿಲ್ಲ. ತುಂಬ ನೀಟಾಗಿ ವ್ಯಾಕ್ಸಿನ್ ಮಾಡಿರ್ತಾರೆ. ಪಪ್ಪಿ ಡಿಪ್ಪಿ ಅಂತ ಮಾಡಿರ್ತೀವಿ ಫಸ್ಟು. ಅದಾದಮೇಲೆ ರಿಮೈನಿಂಗ್ ವ್ಯಾಕ್ಸಿನೇಷನ್ಸ್ ಬಂದು ಡಾಕ್ಟರ್ಸ್ ಹತ್ರ ನೀವು ಮಾಡಿಸ್ಕೊಬೇಕು. ಒಳ್ಳೆ ಡಾಕ್ಟರ್ ಸಜೆಷನ್ ತೊಗೊಂಡು ಮಾಡಿಸ್ಕೊಂಡು ಹೋದರೆ ಏನೂ ತೊಂದರೆ ಬರೋಲ್ಲ. ನಾಯಿಗಳಿಗೆ ಮೇಯ್ನ್ ಬೇಕಾಗಿರೋದು ಎಕ್ಸಸೈಸ್. ಇದ್ರ ಜೊತೆಗೆ ಓನರ್ಸು ಕೂಡ ತುಂಬ ಅವ್ರಿಗೂ ಎಕ್ಸಸೈಸ್ ಆಗಿರುತ್ತೆ. ಕರೆಕ್ಟ್ ಟೈಮ್, ಒಂದು ಟೈಮ್ ಸೆನ್ಸ್ ಇರುತ್ತೆ ಇದಕ್ಕೆ. ಕರೆಕ್ಟಾಗಿ ನೀವು 6 ಗಂಟೆಗೆ ಎದ್ದು ವಾಕ್ ಮಾಡ್ಸೋದಕ್ಕೆ ನೀವು ಫುಲ್ ಅದಕ್ಕೊಂದು ರೂಢಿ ಆಗಿಬಿಟ್ರೆ ಇನ್ನು ನೆಕ್ಸ್ಟ್ ಅದು ಅದೇ ಟೈಮ್ಗೆ ಕರೆಯುತ್ತೆ, ಬನ್ನಿ ವಾಕ್ ಕರ್ಕೊಂಡೋಗಿ ಅಂತ. ಈವ್ನಿಂಗು ಅದೇ ಟೈಮ್ಗೆ ಕರೆಯುತ್ತೆ.
ರಿಜಿಸ್ಟ್ರೇಷನ್ ಆದಂತಹ ಎಲ್ಲ ಶ್ವಾನ ಮಾಲೀಕರು ಕಂಪಾರ್ಟ್ಮೆಂಟ್ಗೆ ತೆರಳಬೇಕು ಅಂತ ಹೇಳಿ ಕೇಳ್ಕೊಳ್ತೇವೆ.
ಇದು ಹೇಗೆ ಅಂದರೆ ನೀವು ಯಾವ ಥರ ಡಿಸಿಪ್ಲಿನ್ಡಾಗಿ ಸಾಕ್ತೀರಾ ಅಷ್ಟೇ ಡಿಸಿಪ್ಲಿನ್ಡಾಗಿರ್ತದೆ. ಒಳ್ಳೆ ಟ್ರೈನರ್ ನೋಡಿಕೊಂಡು ಮೇಂಟೈನ್ ಮಾಡಬೇಕು.
ಸೊ ಒಂದಕ್ಕಿಂತ ಹೆಚ್ಚಿನ ಶ್ವಾನಗಳನ್ನ ತಂದಿರತಕ್ಕಂಥವ್ರು ಆಯಾ ಬ್ರೀಡ್ಗೆ ನೀಡಿದಂತಹ ಚೆಸ್ಟ್ ನಂಬರ್ ಸರಿಯಾದ ರೀತಿಯಲ್ಲಿ ಧರಿಸ್ಕೊಳ್ಬೇಕು.
ತೊಗೊಂಬಿಟ್ಟು ಸುಮ್ಮನೆ ಒಂದು ಕಡೆ ಕಟ್ಟಾಕ್ಬಿಟ್ರೆ ಹಾಳಾಗ್ಬಿಡುತ್ತೆ ನಾಯಿ. ಏನಂದರೆ ಎಷ್ಟು ಟೈಮ್ ಕೊಡ್ತೀವಿ ಅಷ್ಟು ಟೈಮ್ ಅಷ್ಟು ನಮಗೂ ಕೂಡ ರಿಪ್ಲೈ ಆಗಿ ಅದ್ರದ್ದು ಪ್ರೀತಿ ಏನಿದೆ, ಅದ್ರದ್ದು ಆ್ಯಕ್ಟಿವಿಟೀಸ್ ಏನಿದೆ ತುಂಬ ಚೆನ್ನಾಗಿರುತ್ತೆ.
ರಿಜಿಸ್ಟ್ರೇಷನ್ ಆದಂತಹ ಎಲ್ಲ ಶ್ವಾನಗಳಿಗೆ ಫ್ರೀಯಾಗಿ ಆಂಟಿ ರೇಬಿಸ್ ವ್ಯಾಕ್ಸಿನೇಷನ್ ಮಾಡಲಾಗ್ತಾ ಇದೆ.
ಸಾಕ್ಬೋದು ಸರ್, ಎಲ್ಲರೂ ಸಾಕ್ಬೋದು ನಾಯಿನ, ಎಂಥ ಬಡವ್ರು ಕೂಡ ಸಾಕ್ಬೋದು.
ದಯವಿಟ್ಟು ತಮ್ಮ ತಮ್ಮ ಶ್ವಾನಗಳಿಗೆ ಆಂಟಿ ರೇಬಿಸ್ ವ್ಯಾಕ್ಸಿನ್ ಅನ್ನು ಕೊಡಿಸ್ಕೊಳ್ಬೇಕು ಅಂತ ಕೇಳ್ಕೊಳ್ತೇವೆ.
ಬಟ್ ಆದರೆ ಯೋಚನೆ ಮಾಡಬೇಕು, ನಮಗೆ ಇದು ಸೆಟ್ ಆಗುತ್ತಾ ಅನ್ನೋದು.
ಹಾಗೆಯೇ ಈ ಒಂದು ಶ್ವಾನ ಪ್ರದರ್ಶನದಲ್ಲಿ ಉಚಿತವಾಗಿ ಡಿವರ್ಮಿಂಗ್ ಮೆಡಿಸಿನ್ಸ್ ಅನ್ನ ಕೊಡ್ಲಾಗ್ತಾ ಇದೆ.
ಇದೊಂದು ಕಮಿಟ್ಮೆಂಟು ಸರ್, ಒಂದು ದಿನಕ್ಕಿದ ಮುಗ್ದೋಗ್ಬಿಡಲ್ಲ ಇದು. 13ರಿಂದ 14 ವರ್ಷ ಬದುಕುತ್ತೆ ನಮ್ಮ ಜೊತೆ. ನಾವೆಷ್ಟು ಚೆನ್ನಾಗಿ ಸಾಕ್ತೀವಿ ಅಷ್ಟು ಚೆನ್ನಾಗಿ ನಮ್ಮ ಜೊತೆ ಇರುತ್ತೆ ಸರ್.
ನಾನು ನಿಮ್ಮ ಜಗದೀಶ್, Kodagu Dhwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.